IPL ನಲ್ಲಿ ಸತತ 17 ವರ್ಷಗಳಿಂದ RCB cup ಗೆದ್ದಿಲ್ಲ. ಪ್ರತಿ ಬಾರಿ ಈ ಸಲ ಕಪ್ ನಮ್ದೇ ಅನ್ನೋ ಮೂಲಕ IPL ಆರಂಭಿಸೋ RCB ಪ್ರತಿ ಬಾರಿ ಕಪ್ ಗೆಲ್ಲುವಲ್ಲಿ ಎಡವುವ ಮೂಲಕ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸುತ್ತಿದ್ದಾರೆ. ಇನ್ನು RCB cup ಗೆಲ್ಲದೆ ಇರೋ ವಿಚಾರದಲ್ಲಿ ಸಾಕಷ್ಟು ಟ್ರೋಲ್ಗಳು ಕೂಡ ಆಗುತ್ತಲೇ ಇರ್ತದೆ. ಕಪ್ ಗೆಲ್ಲದಿದ್ರೂ ಬೇರೆಲ್ಲ ವಿಚಾರದಲ್ಲಿ RCB ಮುಂದು, ಮೊದಲು ಕಪ್ ಗೆಲ್ಲಿ ಅನ್ನೋ ಮೂಲಕ ಟ್ರೋಲರ್ಸ್ಗಳು ಟ್ರೋಲ್ಗಳನ್ನ ಮಾಡ್ತಾನೆ ಇರ್ತಾರೆ. ಇನ್ನು ಈ ವಿಚಾರದಲ್ಲಿ ಟ್ರೋಲರ್ಸ್ಗಳು ಮಾತ್ರವಲ್ಲ, ಕೆಲ ಕ್ರಿಕೆಟರ್ಗಳು ಸಹ RCB cup ಗೆಲ್ಲುವ ವಿಚಾರದಲ್ಲಿ ತಮಾಷೆಯ ಮಾತುಗಳನ್ನು ಆಡುತ್ತಲೇ ಇರ್ತಾರೆ. ಹೀಗಿರುವಾಗ ಇದೀಗ RCB cup ಗೆಲ್ಲುವ ವಿಚಾರದಲ್ಲಿ ಇದುವರೆಗೂ ಒಂದು ಬಾರಿಯೂ ಕಪ್ ಗೆಲ್ಲದೇ ಇರೋ ಮತ್ತೊಂದು ತಂಡದ ಆಟಗಾರ RCBಗೆ ಮೊದಲು ಕಪ್ ಗೆಲ್ಲಬೇಕು ಅನ್ನೋ ಮೂಲಕ ತಮಾಷೆ ಮಾಡಲು ಹೋಗಿ ಅಭಿಮಾನಿಗಳ ಬಳಿ ಗುಮ್ಮಿಸಿಕೊಂಡಿರುವ ಪ್ರಸಂಗ ನಡೆದಿದೆ. ಹೌದು, ಈ ರೀತಿ RCBಯನ್ನು ಟ್ರೋಲ್ ಮಾಡಲು ಹೋಗಿ ತಾನೇ ಟ್ರೋಲ್ಗೆ ಒಳಗಾಗಿರೋದು ಬೇರೆ ಯಾರೂ ಅಲ್ಲ. ಈ ಆಟಗಾರನನ್ನು ಹರಾಜಿಗೂ ಮುನ್ನ ಆ ತಂಡ 13 ಕೋಟಿಗೆ ಉಳಿಸಿಕೊಂಡಿದೆ. ಸದ್ಯ ಟೀಂ ಇಂಡಿಯಾದಲ್ಲಿ ಸ್ಥಾನ ಪಡೆಯೋದಕ್ಕೆ ಹೆಣಗಾಡುತ್ತಿರೋ ಸ್ಪಿನ್ನರ್ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಆಟಗಾರ Kuldeep Yadav. ಹೌದು, Kuldeep Yadav ಟೀಂ ಇಂಡಿಯಾದಲ್ಲಿ ಸ್ಥಾನವನ್ನು ಕಳೆದುಕೊಂಡು ಬರೋಬ್ಬರಿ 7 ತಿಂಗಳುಗಳು ಕಳೆದಿವೆ. ಜೊತೆಗೆ ಗಾಯದ ಸಮಸ್ಯೆಯನ್ನು ಸಹ ಎದುರಿಸುತ್ತಿದ್ದಾರೆ. ಹೀಗಾಗಿ ಕ್ರಿಕೆಟ್ನಿಂದ ದೂರವಾಗಿರೋ ಕುಲ್ದೀಪ್ ಕ್ರಿಕೆಟ್ ಬಿಟ್ಟು ಫುಟ್ಬಾಲ್ ಕಾಮೆಂಟ್ರಿ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಹೀಗಿರುವಾಗ ಫುಟ್ಬಾಲ್ ಯೂಟ್ಯೂಬ್ ಚಾನೆಲ್ನಲ್ಲಿ ಮಾತನಾಡುವಾಗ RCB ಅಭಿಮಾನಿಯೊಬ್ಬರು ಕುಲ್ದೀಪ್ ನೀವು RCB ತಂಡಕ್ಕೆ ಬನ್ನಿ, ಅಲ್ಲಿ ಗೋಲ್ ಕೀಪರ್ ಆಗಿ ಅನ್ನೋ ವಿಚಾರವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿದ್ದಾರೆ. ಈ ಕಮೆಂಟ್ ಓದಿದ ಕುಲ್ದೀಪ್ ಕಾಮಿಡಿ ಉತ್ತರ ನೀಡಿದ್ದಾರೆ. ನಿಮಗೆ ಗೋಲ್ ಕೀಪರ್ ಅಲ್ಲ, ಟ್ರೋಫಿ ಅಗತ್ಯವಿದೆ, ಗೋಲ್ ಕೀಪರ್ ತೆಗೆದುಕೊಂಡು ಏನ್ ಮಾಡ್ತೀರಾ ಅಂತ ಹೇಳಿದ್ದಾರೆ. ಸದ್ಯ RCBಗೆ ಕಪ್ ಬೇಕು ಅಂತ ಹೇಳಿರೋ ಮಾತು ವೈರಲ್ ಆಗಿದ್ದು, ಸದ್ಯ RCB ಫ್ಯಾನ್ಸ್ಗಳು ಕುಲ್ದೀಪ್ ತಾವು ಆಡಿರೋ ತಂಡದಲ್ಲಿ ಡೆಲ್ಲಿ ಕ್ಯಾಪಿಟಲ್ ಇದುವರೆಗೂ ಎಷ್ಟು ಕಪ್ ಗೆದ್ದಿದೆ ಅನ್ನೋ ಲೆಕ್ಕಾಚಾರ ಕೊಡ್ತೀರಾ, ಅಷ್ಟೇ ಅಲ್ಲ ನೀವು ಆ ತಂಡಕ್ಕೆ ಎಷ್ಟು ಬಾರಿ ಕಪ್ ಗೆಲ್ಲಿಸಿಕೊಟ್ಟಿದ್ದೀರಾ ಅನ್ನೋ ಮಾತುಗಳನ್ನ ಹೇಳೋ ಜೊತೆಯಲ್ಲಿ RCB ವಿರುದ್ಧದ ಪಂದ್ಯದಲ್ಲಿ RCB ಆಟಗಾರರು Kuldeep Yadav ಬೌಲಿಂಗ್ ನಲ್ಲಿ ಬೌಂಡರಿ ಸಿಕ್ಸರ್ ಬಾರಿಸಿರುವ ವಿಡಿಯೋಗಳನ್ನು ಬಳಸಿಕೊಂಡು ಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸದ್ಯ Kuldeep Yadav ಅವರನ್ನು ತರಹೇವಾರಿ ಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ದು, ಇದೆಲ್ಲ ಲೈವ್ ನಲ್ಲಿ ಬೇಕಿತ್ತ Kuldeep Yadav ಅನ್ನೋ ಮಾತುಗಳನ್ನ ಫ್ಯಾನ್ಸ್ಗಳು ಹೇಳುತ್ತಿದ್ದಾರೆ.